ಇವತ್ತಿನ ವಿಡಿಯೋಲಿ ನಾನು ಥ್ರೆಡ್ ಪೈಪಿಂಗ್ನ ಡಬಲ್ ಫೂಟಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನೋಡಿ, ನಾನಿಲ್ಲಿ ಗೋಲ್ಡ್ ಕಲರ್ ಕ್ಲಾತ್ನ ತೊಗೊಂಡಿದ್ದೀನಿ. ಇದೇ ಬ್ಲೌಸ್ಗೆ ನಾನಿಲ್ಲಿ ಪೈಪಿಂಗ್ ಮಾಡ್ತಾ ಇರೋದು. ಇಲ್ಲೂ ಗೋಲ್ಡ್ ಕಲರಲ್ಲಿ ಫ್ಲವರ್ ಡಿಸೈನ್ ಬಂದಿರೋದ್ರಿಂದ ನಾನು ಗೋಲ್ಡ್ ಕಲರ್ ಬಟ್ಟೆನೇ ಪೈಪಿಂಗ್ ಮಾಡೋಕ್ಕೆ ಯೂಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಪೈಪಿಂಗ್ ಮಾಡೋಕ್ಕೆ ಅಂತಲೇ ಕೇಳಿ ತರಿಸಿದ್ದು ಅಂಗಡೀಲಿ. ಸೊ ಟಿಶ್ಯೂ ಸಿಲ್ಕ್ ಅಂತ ಇದ್ರ ಹೆಸರು ಅಂದ್ಬಿಟ್ಟು ಅಂಗಡಿಯವರು ಕೊಟ್ಟು ಕಳಿಸಿದ್ದಾರೆ. ಇದು 1 ಮೀಟ್ರಿಗೆ 80 ರೂಪಾಯಿ ಆಗುತ್ತೆ. ನಾನು ಅರ್ಧ ಮೀಟ್ರ್ ತರಿಸಿದ್ರಿಂದ ನನಗೆ 40 ರೂಪಾಯಿ ಆಯಿತು. ಪ್ರೈಸ್ ಬಂದು ಪ್ಲೇಸ್ ಡಿಪೆಂಡ್ಸ್ ಆಗಿರುತ್ತೆ, ನೋಡಿಕೊಂಡು ನಿಮ್ಮ ಕಡೆ ಎಷ್ಟಿರುತ್ತೆ ಅಷ್ಟನ್ನು ನೋಡ್ಕೊಂಡು ತೊಗೊಳ್ಳಿ. ಮತ್ತು ಪೈಪಿಂಗ್ ಥ್ರೆಡ್ ಇದರಲ್ಲಿ ತುಂಬ ಸೈಜಸ್ಗಳು ಸಿಗುತ್ತೆ. ನಾನು ನಾರ್ಮಲಾಗಿ ಈ ಸೈಜ್ನ ತೊಗೊಂಡಿದ್ದೀನಿ. ಪೈಪಿಂಗ್ಗೆ ಬಟ್ಟೆ ಕಟ್ ಮಾಡ್ಕೊಳ್ಳುವಾಗ ಯಾವಾಗಲೂ ಕ್ರಾಸಾಗಿಯೇ ಕಟ್ ಮಾಡ್ಕೋಬೇಕು. ಪೈಪಿಂಗ್ಗೆ ಅಂತ ಮಾತ್ರ ಅಲ್ಲ, ನಾವು ಹೆಮ್ಮಿಂಗ್ ಮಾಡ್ತೀವಿ ಅಂತಂದ್ರೂ ಬಟ್ಟೆನ ಕ್ರಾಸಾಗಿಯೇ ಕಟ್ ಮಾಡ್ಕೋಬೇಕು. ನೋಡಿ, ನಿಮಗೆ ಎಷ್ಟು ಕ್ರಾಸ್ ಅಂತ ಗೊತ್ತಾಗಲಿಲ್ಲ ಅಂದರೆ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಒಂದು ಎಡ್ಜ್ ಇರುತ್ತಲ್ವ ಬಟ್ಟೆಲಿ, ಈ ರೀತಿ ಎಡ್ಜ್ ಇರುತ್ತಲ್ಲ, ಆ ಎಡ್ಜಲ್ಲಿ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಂಡು ಬನ್ನಿ. ನಾನು ಆಲ್ರೆಡಿ ಇದನ್ನು ಬಳಸಿ ಒಂದು ಬ್ಲೌಸ್ಗೆ ಪೈಪಿಂಗ್ ಮಾಡಿರೋದ್ರಿಂದ ನೋಡಿ, ಈಗ ಮಧ್ಯದಲ್ಲಿ ಸ್ವಲ್ಪ ಉದ್ದವಾಗಿನೇ ಬಟ್ಟೆ ಸಿಗ್ತಾ ಇದೆ ನನಗೆ. ಇನ್ನು ಎಷ್ಟು ಅಗಲ ಕಟ್ ಮಾಡ್ಕೋಬೇಕು ಅನ್ನೋದಾದರೆ 1.25 ಇಂಚಷ್ಟು, 1.25 ಇಂಚಿಂದ 1.5 ಇಂಚ್ ತನಕ ಕಟ್ ಮಾಡ್ಕೊಳ್ಳಿ. ಬಿಗಿನರ್ಸ್ ಆದರೆ ಯಾವುದೇ ಕಾರಣಕ್ಕೂ ಬಟ್ಟೆನ ಕಡಿಮೆ ಅನ್ನೋ ಥರ ಕಟ್ ಮಾಡ್ಕೊಬೇಡಿ. ಎಕ್ಸ್ಟ್ರಾ ಇದ್ದರೆ ನಾವು ಆಮೇಲೆ ಕಟ್ ಮಾಡಿ ತೆಗಿಬೋದು. ಅದೇ ನೀವು ಕಟ್ಟಿಂಗ್ ಮಾಡ್ಕೊಳ್ಳುವಾಗಲೇ ಕಡಿಮೆ ಕಟ್ಟಿಂಗ್ ಮಾಡ್ಕೊಬಿಟ್ರೆ ನಿಮಗೆ ಪೈಪಿಂಗ್ ಮಾಡುವಾಗ ಹಿಂಸೆ ಅನಿಸುತ್ತೆ, ಸ್ವಲ್ಪ ಫಿನಿಶಿಂಗ್ ಕೂಡ ನೀಟಾಗಿ ಬರಲ್ಲ. ಆದಷ್ಟು ಬಟ್ಟೆನ 1.25 ಇಂಚಿಂದ 1.5 ಇಂಚ್ ಅಗಲದ ತನಕ ಕಟ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಕ್ರಾಸಾಗಿ ಕಟ್ ಮಾಡ್ಕೊತೀನಿ. ನನಗೆ ಕ್ರಾಸ್ ಪಟ್ಟಿಗಳು ಸ್ವಲ್ಪ ಉದ್ದವಾಗಿಯೇ ಸಿಗ್ತಿರೋದ್ರಿಂದ 2 ಪೀಸ್ ಆದರೆ ಸಾಕಾಗುತ್ತೆ. ನೀವು ಬೇಕಿದ್ದರೆ ಸ್ಕೇಲ್ ಮಾರ್ಕರ್ನ ಯೂಸ್ ಮಾಡಿಕೊಂಡು ಫಸ್ಟ್ ಲೈನ್ ಹಾಕ್ಕೊಳ್ಳಿ, ನಿಮಗೆ ಸ್ಟ್ರೇಟ್ ಕಟ್ಟಿಂಗ್ ಬರಲ್ಲ ಅನ್ನೋದಾದರೆ. ಮತ್ತು ಬಟ್ಟೆನ ಎಳ್ದಿಟ್ಕೊಂಡೆಲ್ಲ ಕಟ್ ಮಾಡಬೇಡಿ, ಕ್ರಾಸಾಗಿ ಕಟ್ ಮಾಡ್ತೀವಲ್ವ, ಎಕ್ಸ್ಪ್ಯಾಂಡ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ಟೇಬಲ್ ಮೇಲೆ ನೀಟಾಗಿ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳಿ. ಬಟ್ಟೆ ಗೋಲ್ಡ್ ಕಲರ್ ಇದೆ, ಬಟ್ ವಿಡಿಯೋಲಿ ಸ್ವಲ್ಪ ವೈಟಿಶ್ ಆಗಿ ಕಾಣ್ತಾ ಇದೆ. ಈ ಬಟ್ಟೆ ಮ್ಯಾಚಿಂಗ್ ಕಲರ್ ಥ್ರೆಡ್ನ ನಾನಿಲ್ಲಿ ಮೆಷಿನ್ಗೂ ಹಾಕೊಂಡಿದ್ದೀನಿ. ಕೆಳಗಡೆ ಬಾಬಿನ್ ಕೇಸ್ಗೂ ಕೂಡ ನಾನು ಇದೇ ಕಲರ್ನೇ ಹಾಕೊಂಡಿರೋದು. ಆಮೇಲೆ ಬೇಕಿದ್ದರೆ ನಾವು ಬ್ಲೌಸ್ ಯಾವ ಕಲರ್ ಇರುತ್ತೆ ಅದರ ಮ್ಯಾಚಿಂಗ್ ದಾರನ ಹಾಕೊಂಡ್ರಾಯಿತು. ಇವಾಗ ಫಸ್ಟು ಪೈಪಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಎರಡು ಪಟ್ಟಿಗಳನ್ನ ಈ ರೀತಿ ಒಂದ್ರ ಮೇಲೆ ಒಂದು ಕ್ರಾಸಾಗಿ ಇಟ್ಕೊಬೇಕು. ಒಂದು ಪಟ್ಟಿನ ಅಡ್ಡಡ್ಲಾಗಿಟ್ಟರೆ ಇನ್ನೊಂದು ಪಟ್ಟಿನ ಅದ್ರ ಮೇಲೆ ಉದ್ದುದ್ದ ಬರೋ ರೀತಿ ಇಟ್ಕೊಬೇಕು. ಅದಕ್ಕಿಂತ ಮುಂಚೆ ಈ ಎರಡು ಎಡ್ಜ್ಗಳು ಈ ರೀತಿ ಸ್ಟ್ರೇಟಾಗಿರೋ ಥರ ನೋಡ್ಕೊಳ್ಳಿ. ನಾವು ಕಟ್ ಮಾಡಿದಾಗ ಈ ರೀತಿ ಕ್ರಾಸ್ ಆಗಿತ್ತಲ್ವ, ಅದನ್ನು ಈ ರೀತಿ ಕಟ್ಟಿಂಗ್ ಮಾಡಿಕೊಂಡು ಸ್ಟ್ರೇಟ್ ಬರೋ ರೀತಿ ಮಾಡಿಕೊಂಡು ಆಮೇಲೆ ಈ ರೀತಿ ಇಟ್ಕೊಂಡು ಎರಡನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಇಟ್ಕೊಂಡು ನಾನಿಲ್ಲಿ ಸ್ಟಿಚ್ನ ಹಾಕ್ಕೊತೀನಿ. ನೋಡಿ, ಈ ಥರ ಎರಡು ಪೀಸ್ಗಳು ಜಾಯಿಂಟ್ ಆಗಿರುತ್ತೆ. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಕ್ಕೋತೀನಿ. ಇದ್ರ ಮೇಲೆ ಇನ್ನೂ ಒಂದು ಸ್ಟಿಚ್ ಹಾಕ್ಬಿಡ್ತೀನಿ, ಬಿಚ್ಕೊಳ್ದೇ ಇರಲಿ ಅಂತ. ಈಗ ನೋಡಿ, ಈ ಪೀಸ್ನ ಈ ರೀತಿ ತಿರುಗಿಸ್ಕೊಂಡಿದ್ದೀನಿ ನಾನು. ಮತ್ತು ಇದು ಸ್ವಲ್ಪ ಎಕ್ಸ್ಟ್ರಾ ಅನ್ನೋ ಥರ ಅನ್ನಿಸ್ತಾ ಇದೆ, ಇದನ್ನು ಕಟ್ ಮಾಡಿ ಸ್ಟ್ರೇಟ್ ಮಾಡ್ಕೊಳ್ಳೋಣ. ಉಲ್ಟಾ ಸೈಡಿಂದ ಈಗ ಥ್ರೆಡ್ನ ಫಸ್ಟು ನಾವು ಬಟ್ಟೆಗೆ ಸೇರಿಸ್ಕೊಬೇಕು. ನೋಡಿ, ಈ ರೀತಿ ಫಸ್ಟು ಬಟ್ಟೆ ಒಳಗಡೆ ದಾರನ ಈ ರೀತಿ ಹಾಕ್ಕೊಂಡು ದಾರದ ಪಕ್ಕನೇ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇದರಲ್ಲಿ ನೀವು ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದರೆ ನಾವು ಡಬಲ್ ಫೂಟಲ್ಲೇ ಸ್ಟಿಚ್ನ ಮಾಡ್ಕೊತಾ ಇರೋದ್ರಿಂದ ಹೊಲಿಗೆ ಬಂದು ದಾರ ಮೇಲೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದನ್ನು ನೀವು ಸ್ಟಿಚಿಂಗ್ ಮಾಡುವಾಗ ಅವಾಯ್ಡ್ ಮಾಡ್ಕೊಬೇಕು. ಈ ಎರಡು ಫೂಟ್ಗಳ ಮಧ್ಯೆನೇ ದಾರ ಪಾಸ್ ಆಗೋ ಥರ ನೀವು ನೋಡ್ಕೊಬೇಕು ಪೂರ್ತಿ ಸ್ಟಿಚಿಂಗ್ ಮಾಡೋಷ್ಟಕ್ಕೂ. ನೋಡಿ, ಈಗ ನಾನು ಸ್ಟಿಚಿಂಗ್ ಮಾಡ್ತೀನಿ. ನೋಡಿ, ಹೊಲಿಗೆ ಪಕ್ಕ ಬೀಳ್ತೈತೆ ಮತ್ತು ದಾರ ಸೆಂಟರಲ್ಲೇ ಹೋಗ್ತೈತೆ. ಇದೇ ಥರ ಬಟ್ಟೆ ಉದ್ದಕ್ಕೂ ನೀವು ಮೇಂಟೈನ್ ಮಾಡ್ಕೊಂಡು ಬರಬೇಕು. ಸ್ವಲ್ಪ ದೂರ ಸ್ಟಿಚಿಂಗ್ ಮಾಡಾದಮೇಲೆ ಹಿಂದ್ಗಡೆ ಬಟ್ಟೆ ಬಂದಿರುತ್ತಲ್ಲ ನೋಡಿ, ಇದನ್ನೇ ಹಿಡ್ಕೊಂಡು ಸ್ವಲ್ಪ ಟೈಟಾಗಿ ಎಳ್ಕೊಳ್ಳಿ ಬಟ್ಟೆನ, ದಾರಾನ ಮಾತ್ರ ಅಲ್ಲ, ದಾರಾನ ಸೇರಿಸಿ ಬಟ್ಟೆ ಸಮೇತ ಟೈಟಾಗಿ ಇಟ್ಕೊಳ್ಳಿ, ನಿಮಗೆ ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ದಾರ ಮೇಲೆ ಹೊಲಿಗೆ ಬಿದ್ದರೂ ಪರವಾಗಿಲ್ಲ, ಅದಷ್ಟನ್ನು ಕಟ್ ಮಾಡಿ ತೆಗೆಯೋಣ. ಹೋಗ್ತಾ ಹೋಗ್ತಾ ನೀವು ಕರೆಕ್ಟಾಗಿ ದಾರದ ಪಕ್ಕನೇ ಹೊಲಿಗೆ ಬರೋ ಥರ ಬ್ಯಾಲೆನ್ಸ್ ಮಾಡ್ಕೊತಾ ಬರಬೇಕು. ನೋಡಿ, ಈ ರೀತಿ ಒಳಗಡೆ ಸೇರಿಸ್ತಾ ಸೇರಿಸ್ತಾ ಇದು ದಾರ ಮಾಮೂಲಿ ದಪ್ಪನೂ ಅಲ್ಲ ಸಣ್ಣನೂ ಅಲ್ಲ, ಈ ಸೈಜ್ ಇರೋದ್ರಿಂದ ಕರೆಕ್ಟಾಗಿ ಇದು ಫೂಟ್ಗಳ ಮಧ್ಯಕ್ಕೆ ಪಾಸ್ ಆಗುತ್ತೆ. ನೀವು ಇದಕ್ಕಿಂತ ತುಂಬ ದಪ್ಪ ಸೈಜ್ ತಗೊಂಡ್ರೆ ನೀವು ಸಿಂಗಲ್ ಫೂಟ್ನ ಹಾಕ್ಕೊಂಡೇ ಪೈಪಿಂಗ್ ಮಾಡಬೇಕಾಗುತ್ತೆ. ನಿಮ್ಮ ಕಡೆ ಈ ರೀತಿ ಬ್ಲೌಸ್ಗೆ ಥ್ರೆಡ್ ಪೈಪಿಂಗ್ ಮಾಡಿಕೊಟ್ರೆ ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ.
ಸ್ವಲ್ಪ ಬಿಗಿನರ್ಸ್ ಆದರೆ ಇದನ್ನು ನಿಧಾನವಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ ಆಯಿತಾ. ದಾರ ಮೇಲೆ ಯಾವುದೇ ಕಾರಣಕ್ಕೂ ಹೊಲಿಗೆ ಬರಬಾರ್ದು, ಅದೇ ರೀತಿ ನೀವು ಮೇಂಟೈನ್ ಮಾಡ್ಕೊತಾ ಹೊಲಿಬೇಕು. ನೋಡಿ, ನಾನು ಎಷ್ಟು ಬಟ್ಟೆ ತೊಗೊಂಡಿದ್ದೆ ಅಷ್ಟು ಉದ್ದಕ್ಕೂ ನಾನು ಈ ರೀತಿ ದಾರಾನ ಸೇರಿಸ್ಕೊಂಡು ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ನಾವು ಏನು ಪೈಪಿಂಗ್ ಮಾಡೋಕ್ಕೆ ಬಟ್ಟೆನ ಫೋಲ್ಡ್ ಮಾಡಿದ್ವಿ, ಇದು ಸ್ವಲ್ಪ ಎಕ್ಸ್ಟ್ರಾ ಅಂತ ಅನಿಸಿದ್ರೆ ಈಗಲೇ ಅದನ್ನು ಕತ್ತರಿಲಿ ಟ್ರಿಮ್ ಮಾಡ್ಕೊಂಬಿಡೋಣ. ಸ್ವಲ್ಪ ಹತ್ತಿರಕ್ಕೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ಈ ರೀತಿ ತೆಕ್ಕೊಂಡ್ರೆ ಆಯಿತು. ನಾವು ಪೈಪಿಂಗ್ ಮಾಡೋಕ್ಕೆ ಸ್ವಲ್ಪ ಅಗಲ ಬಟ್ಟೆನೇ ತೊಗೊಂಡಿದ್ದಿದ್ರಿಂದ ನಮಗೆ ನೋಡಿ ಈ ರೀತಿ ಈಸಿಯಾಗಿ ಸ್ಟಿಚ್ ಮಾಡ್ಕೊಬೋದು. ಅದೇ ನೀವು ಬಟ್ಟೆನೇ ಕಡಿಮೆ ತೊಗೊಂಡಿದ್ರೆ ನಮಗೆ ಇಷ್ಟು ಫ್ರೀಯಾಗಿ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಹೇಳಿದ್ದು ಬಟ್ಟೆಯ ಅಗಲ 1.25 ಇಂಚಿಂದ 1.5 ಇಂಚ್ ತನಕ ತಗೊಳ್ಳಿ ಅಂದ್ಬಿಟ್ಟು. ನೋಡಿ, ಪೂರ್ತಿ ನಾನು ಇದೇ ರೀತಿ ದಾರದ ಪಕ್ಕ ತುಂಬ ಬಟ್ಟೆ ಐತಲ್ಲ, ಅದು ಎಕ್ಸ್ಟ್ರಾನ ಕಟ್ ಮಾಡ್ಕೊಂಡಿದ್ದೀನಿ. ಹೊಲಿಗೆ ಪಕ್ಕಕ್ಕೆ ತುಂಬ ಹತ್ತಿರ ಕಟ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ದೂರ ಅಂದರೆ ಗ್ಯಾಪ್ನ ಕೊಟ್ಟು ಕಟ್ ಮಾಡಿ. ಅದಾದಮೇಲೆ ನಾವು ಮತ್ತೆ ಈ ಸೈಡಿಂದ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಬೇಕು. ನೋಡಿ, ಈ ಥರ ಆ ಸೈಡಿಂದ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕಬೇಕು. ಇಷ್ಟು ಅಗಲ ನಮಗೆ ಬೇಕಾಗಿಲ್ಲ, ಹಾಗಾಗಿ ಈ ಸೈಡ್ ಕೂಡ ನಾನು ಎಷ್ಟು ಬೇಕು ಅಷ್ಟು ಮಾತ್ರ ಬಿಟ್ಕೊಂಡು ಎಕ್ಸ್ಟ್ರಾನ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಇದನ್ನು ಈ ಕಡೆ ಸೈಡಿಂದ ಫೋಲ್ಡ್ ಮಾಡಿದ್ರೆ ಇಷ್ಟಕ್ಕೆ ಬರುತ್ತೆ. ಇಷ್ಟಾದರೆ ಸಾಕಾಗುತ್ತೆ ನಮಗೆ. ಇಲ್ಲಿ ಬಟ್ಟೆ ಐತಲ್ಲ, ಇಲ್ಲಿಂದ ಒಂದು ಅರ್ಧ ಇಂಚಷ್ಟು ಬಿಟ್ಟು ನಾನು ಎಕ್ಸ್ಟ್ರಾನ ಕಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಕ್ಸ್ಟ್ರಾ ಇರೋದನ್ನು ನಾವು ಇವಾಗ ಟ್ರಿಮ್ ಮಾಡ್ಕೊಬೋದು. ಅದೇ ಫಸ್ಟೇ ನಾವು ಕಡಿಮೆ ಬಟ್ಟೆ ತೊಗೊಬಿಟ್ರೆ ನಾನು ಆಗಲೇ ಹೇಳ್ದಂಗೆ ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಬಿಗಿನರ್ಸ್ ಇದ್ದರೆ ಸ್ವಲ್ಪ ಬಟ್ಟೆನ ಜಾಸ್ತಿ ಅನ್ನೋ ಥರನೇ ತಗೊಂಡು ಪೈಪಿಂಗ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ ಅಷ್ಟು ಅರ್ಧ ಇಂಚಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಉಲ್ಟಾ ತಿರುಗಿಸ್ಕೋಬೇಕು, ಅಂದರೆ ಸೀದಾ ಸೈಡ್ ಮೇಲೆ ಬರಬೇಕು, ಉಲ್ಟಾ ಸೈಡ್ ಕೆಳಗೆ ಹೋಗಬೇಕು. ಈ ರೀತಿ ತಿರುಗಿಸ್ಕೊಳ್ಳಿ. ನೋಡಿ, ಕೂಳೆ ಏನೈತೆ ಅದು ಕೆಳಗೈತೆ, ಹಾಗೆಯೇ ಸ್ಟ್ರೇಟಾಗಿರೋದು ಮೇಲೈತೆ. ನೋಡಿ, ಡಬಲ್ ಫೂಟಲ್ಲಿ ಮಾಡಿದ್ರು ಪೈಪಿಂಗು ಎಷ್ಟು ಚೆನ್ನಾಗಿ ಬಂದೈತೆ ಅಂತ. ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡೋದು ಕಲಿಬೇಕು ಅಷ್ಟೇ ಹೊಸಬ್ರಾಗಿದ್ದರೆ. ಈಗ ಈ ಬಟ್ಟೆನ ನಾನು ಹಿಂದಕ್ಕೆ ಕಳಿಸ್ತೀನಿ. ನನಗೆ ಪೈಪಿಂಗ್ ಎಷ್ಟು ಅಗಲ ಬೇಕು, ಪೈಪಿಂಗ್ ಬಟ್ಟೆ ಅಷ್ಟು ಅಗಲನ ನೋಡಿಕೊಂಡು ಈ ಸ್ಟಿಚ್ಚಿಂದ 1/4 ಇಂಚಷ್ಟು ಮಾತ್ರ ಹೊರಗಡೆ ಇರೋ ರೀತಿ ನಾನು ಬಿಟ್ಕೊಂಡು ಈ ಎಡ್ಜ್ಗೆ, ರೈಟ್ ಸೈಡ್ ಎಡ್ಜ್ಗೆ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಈ ಥರ ಎಡ್ಜ್ಗೆ ಬರಬೇಕು, ಬಟ್ಟೆನ ಫೋಲ್ಡ್ ಮಾಡಿಕೊಂಡೇ ಹೋಗಬೇಕು. ಸಮವಾಗೇ ಇರಲಿ ನೋಡ್ಕೊಳ್ಳಿ, ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ತಾ ಸ್ಟಿಚ್ ಹಾಕ್ಕೊಂಡು ಬನ್ನಿ.
ನೋಡಿ, ಈ ರೀತಿ ಬರುತ್ತೆ ಪೈಪಿಂಗ್ ಬಟ್ಟೆ. ಎಕ್ಸ್ಟ್ರಾ ಇರೋದನ್ನು ಈ ಕಡೆನೇ ಬರಲಿ, ಆಯಿತಾ? ಆದರೆ ಈ ಮೇಲ್ಗಡೆ ನಾವು ಥ್ರೆಡ್ ಏನೈತೆ ಅದು ಮಾತ್ರ ಕರೆಕ್ಟಾಗಿ ಒಂದೇ ಸಮ ಬರೋ ರೀತಿ ನೋಡ್ಕೊಳ್ಳಿ. ಇಲ್ಲಿ ಈ ಕಡೆ ಎಷ್ಟು ಎಕ್ಸ್ಟ್ರಾ ಬಂದರೂ ಪರವಾಗಿಲ್ಲ, ನಾವು ಅದನ್ನು ಆಮೇಲೆ ಕಟ್ ಮಾಡಿ ತೆಕ್ಕೊಂಡ್ರಾಯಿತು. ನೋಡಿ, ಪೈಪಿಂಗ್ದು ಕಂಪ್ಲೀಟಾಗಿ ರೆಡಿ ಆಗೈತೆ. ಇವಾಗ ಇಲ್ಲಿ ಕೂಳೆ ಏನೈತೆ ಎಕ್ಸ್ಟ್ರಾ ಇದನ್ನು ಕಟ್ ಮಾಡ್ಕೊಂಡು ಬಂದ್ಬಿಡೋಣ. ಇವಾಗ ನಾನು ಯಾವ ರೀತಿ ತೋರಿಸಿದ್ನೋ ಇದೇ ಮೆಥಡನ್ನ ಫಾಲೋ ಮಾಡಿಕೊಂಡು ನೀವು ಪೈಪಿಂಗ್ ಮಾಡಿ 100% ನೀವು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡ್ತಿದ್ರು ಕೂಡ ನಿಮಗೆ ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇಷ್ಟೇ ಪೈಪಿಂಗ್ ಪಟ್ಟಿ ರೆಡಿ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಎಲ್ಲ ಪೂರ್ತಿ ನನಗೆ ಎಷ್ಟುದ್ದ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟುದ್ದನೂ ಒಂದೇ ಸಮ ಐತೆ ನೋಡಿ. ಇದೇ ಥರನೇ ಸ್ಟಿಚ್ ಮಾಡ್ಕೋಬೋದು. ಫ್ರಂಟ್ ಸೈಡಿಂದ ಈ ರೀತಿ ಕಾಣುತ್ತೆ ಮತ್ತು ಬ್ಯಾಕ್ ಸೈಡಿಂದ ಈ ರೀತಿ ಕಾಣುತ್ತೆ. ಈ ಪಟ್ಟಿನ ರೆಡಿ ಮಾಡಿಕೊಂಡ್ರೆ ನೀವು ಪೈಪಿಂಗ್ನ ಆರಾಮಾಗಿ ಮಾಡ್ಕೋಬೋದು. ನಿಮಗೆ ಈ ಪೈಪಿಂಗ್ ಪಟ್ಟಿನ ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಕಷ್ಟ ಅನಿಸುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಬ್ಲೌಸ್ಗೆ ಅಟ್ಯಾಚ್ ಮಾಡ್ಕೊಳ್ಳೋದು ತುಂಬ ಈಸಿ. ಅದನ್ನು ತೋರಿಸ್ತೀನಿ ಇವಾಗ ನಾನು ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ. ಬ್ಲೌಸ್ ನೋಡಿ ಕಂಪ್ಲೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿ ಏನಿದ್ರೂ ನಾನು ಬ್ಯಾಲೆನ್ಸ್ ಇಟ್ಕೊಂಡಿರೋದು ಪೈಪಿಂಗ್ ಮಾಡೋದು ಮತ್ತು ಸೈಡ್ ಫಿಟ್ಟಿಂಗ್ ಮಾಡೋದು. ಅದು ಬಿಟ್ಟರೆ ಕಂಪ್ಲೀಟಾಗಿ blouse front part back part ಎಲ್ಲ ರೆಡಿ ಮಾಡಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಶೋಲ್ಡರ್ಸ್ ಅಟ್ಯಾಚ್ ಮಾಡಿ ಸ್ಲೀವ್ಸ್ ಜಾಯಿಂಟ್ ಮಾಡಿದ್ದೀನಿ. ಸೈಡ್ ಫಿಟ್ಟಿಂಗು ಪೈಪಿಂಗ್ ಇದೆರಡೇ ಬ್ಯಾಲೆನ್ಸ್ ಇರೋದು. ಪೈಪಿಂಗ್ ಮಾಡಾದಮೇಲೆ ನಾನು ಸೈಡ್ ಫಿಟ್ಟಿಂಗ್ನ ಮಾಡ್ಕೋತೀನಿ. ಈಗ ಪೈಪಿಂಗ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡಿ, ನಾವು ಆಗಲೇ ಪೈಪಿಂಗ್ ಪಟ್ಟಿ ರೆಡಿ ಮಾಡ್ಕೊಂಡಿದ್ವಲ್ವ, ಇದರಲ್ಲಿ ಉಲ್ಟಾ ಸೀದಾನ ನೋಡ್ಕೊಳ್ಳಿ. ಸೀದಾ ಸೈಡ್ ಏನಿದೆ ಅದು ಮೇಲ್ ಬರಬೇಕು ಮತ್ತು ಉಲ್ಟಾ ಸೈಡು ಕೆಳಗೆ ಹೋಗಬೇಕು. ಕನ್ಫ್ಯೂಷನ್ ಮಾಡ್ಕೋಬೇಡಿ. ನಾವು ಈ ರೀತಿ ಇಡಬಾರ್ದು. ಇಲ್ಲಿ ನೋಡಿ, ಕೂಳೆ ಏನೈತೆ ಇದು ಕೆಳಗೆ ಹೋಗಬೇಕು. ಇದು ಸೀದಾ ಸೈಡು ಕೂಳೆ ಇತ್ತಲ್ಲ, ಇದು ಉಲ್ಟಾ ಸೈಡು, ಕೂಳೆ ಇರೋದು ಕೆಳಗೆ ಹೋಗಬೇಕು. ಹಾಗೆ ಸೀದಾ ಸೈಡ್ ಏನಿತ್ತು ಅದು ಮೇಲ್ ಬರಬೇಕು. ಇದೇ ರೀತಿ ಇಟ್ಕೊಬೇಕು. ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ಸ್ಟಾರ್ಟಿಂಗ್ಗೆ ಫೋಲ್ಡ್ ಮಾಡಿಬಿಡಿ, ಆಯಿತಾ? ಫೋಲ್ಡ್ ಮಾಡಿಕೊಂಡು ಈಗ ನಾವು ಪೈಪಿಂಗ್ ಥ್ರೆಡ್ ಏನಿದೆ ಒಳಗಡೆ ಅದ್ರ ಪಕ್ಕಕ್ಕೆ ಸ್ಟಿಚ್ ಹಾಕಿದ್ವಲ್ಲ, ಆ ಸ್ಟಿಚ್ ಮೇಲೇ ಸ್ಟಿಚ್ ಹಾಕ್ಕೊತ ಬರಬೇಕು. ಮತ್ತು ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಏನಪ್ಪ ಅಂತಂದರೆ ಇಲ್ಲಿ ನಾವು ಬ್ಲೌಸ್ಗೂ ಕಾಲು ಇಂಚನ್ನ ಕೂಳೆ ಬಿಟ್ಕೊಂಡಿರ್ತೀವಿ, ಅಂದರೆ ಎಕ್ಸ್ಟ್ರಾ ಮಾರ್ಜಿನ್ ಸ್ಟಿಚಿಂಗ್ ಮಾರ್ಜಿನ್ನ ಬಿಟ್ಕೊಂಡಿರ್ತೀವಿ. ಅದೇ ಥರ ನಾನು ಆಗಲೇ ಹೇಳಿದ್ನಲ್ವ, ಕಾಲು ಇಂಚಷ್ಟು ಮಾತ್ರ ಬರಬೇಕು, ಅಷ್ಟು ಈ ಸ್ಟಿಚ್ಚಿಂದ ಕಾಲು ಇಂಚಷ್ಟು ಬರಬೇಕು, ಅಷ್ಟು ಬಟ್ಟೆ ಮಾತ್ರ ಬಿಟ್ಕೊಂಡು ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಳ್ಳಿ ಅಂತ. ನೋಡಿ, ಈಗ ಇವೆರಡನ್ನು ಒಂದ್ರ ಮೇಲೆ ಒಂದು ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರೋಕ್ಕೆ ಕರೆಕ್ಟ್ ಆಗುತ್ತೆ. ನೀವೇನಾದ್ರು ಈ ಪಟ್ಟಿನ ಸ್ವಲ್ಪ ಅಗಲ ತೊಗೊಂಡ್ಬಿಟ್ರೆ ನಾವು ಇಲ್ಲಿ ಕಾಲು ಇಂಚ್ ಮಾತ್ರ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟಿರ್ತೀವಿ, ಆದರೆ ಇದು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಎರಡು ಕಾಲು ಇಂಚೇ ಸ್ಟಿಚಿಂಗ್ ಮಾರ್ಜಿನ್ ಬರೋ ಥರ ನೋಡಿಕೊಂಡು ಕರೆಕ್ಟಾಗಿ ಸ್ಟಿಚ್ ಹಾಕ್ಕೋಬೇಕು. ಮತ್ತು ಈ ಬಟ್ಟೆ ಇದೆಯಲ್ಲ, ಬ್ಲೌಸ್ ಬಟ್ಟೆ, ಇದು ಸ್ವಲ್ಪ ಒಳಗಾದಂಗಿರಲಿ. ಈ ಪೈಪಿಂಗ್ದು ಏನೈತೆ ಇದು ಸ್ವಲ್ಪ ಹೊರಗಡೆ ಬರಲಿ. ಯಾಕಂದರೆ ನಾವು ಈ ರೀತಿ ಆದಮೇಲೆ ಪೈಪಿಂಗ್ ಸ್ಟಿಚ್ ಮಾಡಾದಮೇಲೆ ಈ ಥರ ನೋಡಿ, ಈ ಥರ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕ್ತೀವಲ್ವಾ, ಆಗ ಕೂಳೆ ಕೆಳಗೋಗುತ್ತೆ. ನೀವು ಇಲ್ಲಿ ಬಟ್ಟೆನ ಸ್ವಲ್ಪ ಈ ರೀತಿ ತಗೊಂಬಿಟ್ರೆ, ಅಂದರೆ ಈ ರೀತಿ ಇದನ್ನೇ ಸ್ವಲ್ಪ ಜಾಸ್ತಿ ತಗೊಂಬಿಟ್ರೆ ಇಲ್ಲಿ ಪೈಪಿಂಗ್ದು ಮಾಡಾದಮೇಲೆ ಯಾವ ಥರ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ. ನಾನು ಪೈಪಿಂಗ್ ಮಾಡಾದಮೇಲೆ ಬ್ಲೌಸ್ದು ಕೂಳೆ ಏನಿರುತ್ತೆ ಅದು ಜಾಸ್ತಿ ಕಾಣ್ತಾ ಇರುತ್ತೆ. ಅದಕ್ಕೆ ಆ ಕೂಳೆ ಕಾಣಬಾರ್ದು ಅಂದರೆ ನಾವು ಈ ರೀತಿ ಇಟ್ಕೊಂಡಾಗ ಈ ಪೈಪಿಂಗ್ ಪಟ್ಟಿನೇ ಸ್ವಲ್ಪ ಮುಂದೆ ಬರೋ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಸ್ಟಿಚ್ ಹಾಕಿ ನಾವು ಫೋಲ್ಡ್ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಸ್ಟಾರ್ಟಿಂಗು ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಯಾವಾಗಲೂ ಬ್ಲೌಸ್ ಕೂಳೆ ಏನಿದೆ ಅದು ಕಾಣಬಾರ್ದು ನಾವು ಸ್ಟಿಚಿಂಗ್ ಮಾಡುವಾಗ, ಅದನ್ನು ನೋಡ್ಕೊಳ್ಳಿ. ಈ ರೀತಿ ಇಟ್ಕೊಂಡು ದಾರದ ಪಕ್ಕ ಏನೈತೆ ಅಲ್ಲಿಗೆ ಸ್ಟಿಚ್ ಬರಬೇಕು. ಈ ಟೈಮಲ್ಲಿ ನೀವು ದಾರದ ಮೇಲೆ ಜಾಸ್ತಿ ಸ್ಟಿಚಸ್ ಬೀಳೋ ಚಾನ್ಸಸ್ ಇರುತ್ತೆ, ಅದನ್ನು ನೋಡಿಕೊಂಡು ಸ್ಟಿಚ್ ಹಾಕಬೇಕಾಯ್ತಾ. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಹುಷಾರಾಗಿ ಸ್ಟಿಚ್ ಮಾಡ್ಕೊಂಡು ಬನ್ನಿ. ದಾರದ ಮೇಲೆ ಹೊಲಿಗೆ ಬೀಳದೆ ಇರೋ ರೀತಿ ನೋಡ್ಕೊಳ್ಳಿ. ಬ್ಲೌಸ್ದು ಎಕ್ಸ್ಟ್ರಾ ಥ್ರೆಡ್ಸ್ ಏನಿದೆ ಅದನ್ನೆಲ್ಲ ಅಲ್ಲಲ್ಲೇ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಬರುತ್ತೆ ಸ್ಟಿಚಿಂಗು. ನಾವು ಅದಾದಮೇಲೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ಬರುತ್ತೆ ಪೈಪಿಂಗು. ನಾವು ಅದಾದಮೇಲೆ ಈ ರೀತಿ ಪಟ್ಟಿನ ಟರ್ನ್ ಮಾಡಿಕೊಂಡು ಇಲ್ಲಿ ಮೇಲೊಂದು ಸ್ಟಿಚ್ ಹಾಕ್ಕೊಂಡು ಬಂದರೆ ಆಯಿತು. ಸಿಂಗಲ್ ಫೂಟಲ್ಲಿ ಮಾತ್ರ ಅಲ್ಲ, ಡಬಲ್ ಫೂಟಲ್ಲಿ ಅಂದರೆ ನಾರ್ಮಲ್ ಫೂಟಲ್ಲೂ ನೋಡಿ ಪೈಪಿಂಗ್ನ ನಾವು ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನಾನು ಹೇಳಿದ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರಬೇಕು ಅಷ್ಟೇ. ಈ ಟರ್ನ್ಗಳಲ್ಲಿ ಸ್ವಲ್ಪ ಹುಷಾರಾಗಿ ಫೂಟ್ನ ಎತ್ಕೊಂಡು ಎತ್ಕೊಂಡು ಸ್ಟಿಚ್ ಮಾಡ್ಕೊಂಡು ಬನ್ನಿ.
ನೋಡಿ, ಇಷ್ಟೇ. ಅದಾದಮೇಲೆ ನಾವು ಈ ರೀತಿ ಟರ್ನ್ ಮಾಡಿಕೊಂಡು ಇಲ್ಲೊಂದು ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಏನಪ್ಪ ಅಂದರೆ ನಾವು ಡಬಲ್ ಫುಟ್ನ ಯೂಸ್ ಮಾಡ್ಕೊಂಡಿನೇ ಸ್ಟಿಚ್ ಹಾಕೋದ್ರಿಂದ ತುಂಬ ಹತ್ತಿರಕ್ಕೆ ಅಂದರೆ ಥ್ರೆಡ್ ಪಕ್ಕನೇ ಕೆಲವೊಂದು ಸತಿ ಸ್ಟಿಚ್ ಬಿದ್ದಿರಲ್ಲ, ಸ್ವಲ್ಪ ದೂರ ಆಗಿಬಿಟ್ಟಿರುತ್ತೆ. ಆ ಥರ ದೂರ ಆದಾಗ ನೋಡಿ ಸ್ಟಿಚ್ ಯಾವ ರೀತಿ ಕಾಣುತ್ತೆ ಪೈಪಿಂಗ್ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಇಲ್ಲಿ ಕೆಲವೊಂದು ಕಡೆ ಇಲ್ಲಿ ಕರೆಕ್ಟಾಗಿ ಬಂದಿದೆ ಪೈಪಿಂಗು ಥ್ರೆಡ್ ಇರೋಷ್ಟಕ್ಕೇ, ಬಟ್ ಇಲ್ಲಿ ಒಂದೊಂದು ಕಡೆ ಮಾತ್ರ ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿದೆ. ಅಂದರೆ ಸ್ಟಿಚ್ ಏನಿದೆ ನಾವು ಹಾಕಿದ್ದ ಸ್ಟಿಚ್ಚು ಅದು ಥ್ರೆಡ್ ಪಕ್ಕಕ್ಕೆ ಬಂದಿಲ್ಲ, ಸ್ವಲ್ಪ ದೂರ ಹೋಗ್ಬಿಟ್ಟೈತೆ. ಅದಕ್ಕೆ ಏನು ಮಾಡಬೇಕು, ನಾವು ಮತ್ತೆ ಇನ್ನೂ ಒಂದು ಸತಿ ಸ್ಟಿಚ್ನ ಹಾಕ್ಕೊಂಡು ಬರಬೇಕು ದಾರದ ಹತ್ರನೇ. ನೋಡಿ, ಕೆಲವೊಂದು ಕಡೆ ಕರೆಕ್ಟಾಗಿದೆ, ಇನ್ನು ಕೆಲವೊಂದು ಕಡೆ ಈ ಟರ್ನಿಂಗ್ ಪಾಯಿಂಟ್ ಹತ್ರ ನೋಡಿ ಈ ಇಲ್ಲೆಲ್ಲ ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟಿದೆ. ಇಷ್ಟು ಬೇಕಾಗಿಲ್ಲ ನಮಗೆ, ಥ್ರೆಡ್ ಎಷ್ಟಿದೆಯೋ ಅಷ್ಟು ಮಾತ್ರ ಬೇಕಾಗಿರುತ್ತೆ. ಸೊ ಇನ್ನೂ ಒಂದು ಸಲ ನೀವು ದಾರದ ಪಕ್ಕಕ್ಕೆ ಇನ್ನೂ ಒಂದು ಸಲ ಸ್ಟಿಚ್ ಹಾಕ್ಕೊಂಡು ಬಂದ್ಬಿಡಿ. ಫುಲ್ ಬ್ಲೌಸ್ಗೆ ನಾನು ಇನ್ನೂ ಒಂದು ಸಲ ಸ್ಟಿಚ್ನ ಹಾಕ್ಕೊಂಡಿದ್ದೀನಿ. ಈಗ ಕರೆಕ್ಟಾಗಿ ಥ್ರೆಡ್ ಮಾತ್ರ ಕಾಣೋ ಥರ ಪೈಪಿಂಗ್ ರೆಡಿ ಆಗೈತೆ. ಈಗ ನಾವು ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ವಲ್ವ, ಅದನ್ನು ಹಿಂಗೆ ಟರ್ನ್ ಮಾಡಿಬಿಟ್ಟು ಬ್ಲೌಸ್ ಬಟ್ಟೆನೂ ಸೇರಿಸಿ ಮೇಲ್ಗಡೆಯಿಂದ ಇನ್ನೊಂದು ಸ್ಟಿಚ್ ಹಾಕಬೇಕು. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಿ ಎಕ್ಸ್ಟ್ರಾ ಥ್ರೆಡ್ಸು, ಬ್ಲೌಸ್ದು ಏನಾದರೂ ಎಕ್ಸ್ಟ್ರಾ ಥ್ರೆಡ್ಸು ಹೊರಗಡೆಗೆ ಕಾಣ್ತಾ ಇದ್ದರೆ ಅದನ್ನೆಲ್ಲ ಟ್ರಿಮ್ ಮಾಡ್ಕೊಳ್ಳಿ. ಮತ್ತು ಉಲ್ಟಾ ಸೈಡು ಕೂಳೆ ಆಯ್ತಲ್ಲ ಬ್ಲೌಸ್ದು, ಈ ಕೂಳೆ ಹತ್ರ ಈ ಟರ್ನ್ಗಳಲ್ಲಿ ಬ್ಯಾಕ್ ಸೈಡ್ ಟರ್ನಲ್ಲಿ ಬರೀ ಬ್ಲೌಸ್ ಬಟ್ಟೆ ಮಾತ್ರ ತಗೋಬೇಕು. ಈ ಪೈಪಿಂಗ್ ಪಟ್ಟಿ ಏನೈತೆ ಅದನ್ನು ತಗೋಬಾರ್ದು. ಆ ಬ್ಲೌಸ್ ಪಟ್ಟಿ, ಆ ಬ್ಲೌಸ್ದು ಕೂಳೆಗೆ ಮಾತ್ರ ಸ್ವಲ್ಪ ಒಂದೆರಡು ಮೂರು ನಾಚ್ಗಳನ್ನ ಹಾಕೊಳ್ಳಿ. ತುಂಬ ಸ್ಟಿಚ್ ಹತ್ರಕ್ಕೆ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಗ್ಯಾಪ್ನ ಕೊಟ್ಟು ಸ್ಟಿಚ್ ಗ್ಯಾಪ್ನ ಕೊಟ್ಟು ಈ ರೀತಿ ಕಟ್ಟಿಂಗ್ ಮಾಡ್ಕೊಳ್ಳಿ. ಒಂದೆರಡು ಮೂರು ಕಡೆ ಟರ್ನಿಂಗ್ಸ್ ಹತ್ರ ಮಾತ್ರ ಅಷ್ಟೇ. ಬರೀ ಬ್ಲೌಸ್ ಬಟ್ಟೆ ಮಾತ್ರನ ತಗೋಬೇಕು, ಪೈಪಿಂಗ್ ಪಟ್ಟಿನ ಕಟ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಅದೇ ಥರ ಫ್ರಂಟ್ ಸೈಡ್ ಕೂಡ ಮಾಡ್ಕೋತೀನಿ. ಈಗ ನಾನು ಮೆಷಿನ್ಗೆ ಬ್ಲೌಸ್ ಯಾವ ಕಲರ್ ಇದೆಯೋ ಆ ಕಲರ್ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅಷ್ಟೊತ್ತಿಂದ ನಾನು ಗೋಲ್ಡ್ ಕಲರ್ ದಾರದಲ್ಲಿ ಹೊಲಿತಾ ಇದ್ದೆ. ಇವಾಗ ಸ್ಟಿಚ್ ಮೇಲ್ಗಡೆ ಬರುತ್ತಲ್ವ, ಸೊ ಬ್ಲೌಸ್ ಮೇಲೆ ಬರೋದ್ರಿಂದ ಬ್ಲೌಸ್ ಯಾವ ಕಲರ್ ಇದೆಯೋ ಆ ಕಲರ್ ಥ್ರೆಡ್ನ ಹಾಕ್ಕೊಂಡು ನಾವು ಈ ರೀತಿ ಸ್ಟಿಚ್ ಏನು ಹಾಕಿದ್ವಿ ಇದನ್ನು ಜಸ್ಟ್ ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದು ಅಷ್ಟೇ. ನೋಡಿ, ಈ ರೀತಿ ನಾವು ಸ್ಟಿಚ್ನ ಹಾಕಿದ್ದು. ಅದಕ್ಕೆ ನಾನು ಹೇಳಿದ್ದು ಪೈಪಿಂಗ್ ಪಟ್ಟಿ ಏನೈತೆ ಅದು ಸೀದಾ ಸೈಡ್ ಮೇಲ್ಗಡೆ ಬರೋ ಥರ ಸ್ಟಿಚ್ ಮಾಡ್ಕೋಬೇಕು ಅಂತ. ನಾವು ಈ ರೀತಿ ಟರ್ನ್ ಮಾಡಿದಾಗ ಈ ಹಿಂದ್ಗಡೆ ಸೀದಾ ಸೈಡ್ ಮೇಲೆ ಬಂದಿರುತ್ತೆ, ಕೂಳೆ ಇರುತ್ತಲ್ಲ ಅದು ಒಳಗಡೆ ಹೋಗಿ ಈ ಥರ ಕಾಣುತ್ತೆ. ಬ್ಯಾಕ್ ಸೈಡಿಂದ ಫ್ರಂಟ್ ಸೈಡಿಂದ ಈ ರೀತಿ ಕಾಣುತ್ತೆ. ಈಗ ನೋಡಿ ಸ್ಟಿಚ್ ಹಾಕ್ಕೊಂಡು ಬರಬೇಕು.
ನೋಡಿ, ಪೈಪಿಂಗು ಕಂಪ್ಲೀಟ್ ಆಗೈತೆ. ಇದನ್ನು ನಾರ್ಮಲ್ ಫೂಟಲ್ಲಿ ಮಾಡಿದ್ದು ಅಂದರೆ ಯಾರೂ ನಂಬೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಸಿಂಗಲ್ ಫೂಟಲ್ಲಿ ಮಾಡಿದಾಗ ಯಾವ ರೀತಿ ಬರುತ್ತೋ ಅದೇ ರೀತಿ ಸೇಮ್ ಫಿನಿಶಿಂಗಲ್ಲಿ ಬಂದೈತೆ. ಫ್ರಂಟ್ ಸೈಡಿಂದ ಪೈಪಿಂಗ್ ಈ ರೀತಿ ಕಾಣುತ್ತೆ, ಮತ್ತು ಬ್ಯಾಕ್ ಸೈಡಿಂದನೂ ಅಷ್ಟೇ ನೋಡಿ ಫಿನಿಶಿಂಗ್ ಎಷ್ಟು ನೀಟಾಗಿ ಕಾಣುತ್ತೆ ಅಂದ್ಬಿಟ್ಟು. ಮತ್ತು ನಾವು ಇದನ್ನು ಹೆಮ್ಮಿಂಗ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದು ಈ ರೀತಿ ಮೇಲೆ ಎತ್ಕೋತಾ ಇರುತ್ತಲ್ವ, ಇದು ಅವಾಯ್ಡ್ ಆಗಬೇಕು ಅಂತಂದರೆ ನಾವು ಆಮೇಲೆ ಹೆಮ್ಮಿಂಗ್ ಮಾಡಬೇಕು. ಹೆಮ್ಮಿಂಗ್ ಮಾಡೋದು ಯಾವ ರೀತಿ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋಲಿ ನಾನು 4 ಥರ ಹೆಮ್ಮಿಂಗ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಹೆಮ್ಮಿಂಗ್ ಮಾಡೋದೇನು ತೋರಿಸ್ತಾ ಇಲ್ಲ ನಾನು, ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಪೈಪಿಂಗ್ ಮಾಡೋದು ಇದಿಷ್ಟೇ, ತುಂಬ ಈಸಿ. ಮತ್ತು ಫಸ್ಟ್ ಟೈಮ್ ನೀವು ಟ್ರೈ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಆಚೆ ಈಚೆ ಆಗೋದು ಕಾಮನ್, ಹಂಗನ್ಬಿಟ್ಟು ನೀವು ನಿಮ್ಮ ಪ್ರಯತ್ನನ ಬಿಡಬೇಡಿ. ಎರಡನೇ ಸತಿ ನಿಮಗೆ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ನಾನು ಹೇಳಿದ್ದ ಟಿಪ್ಸ್ನ ಫಾಲೋ ಮಾಡಿಕೊಂಡು ಪೈಪಿಂಗ್ನ ಮಾಡಿ. ಮತ್ತು ಇನ್ನೊಂದು ಹೇಳಬೇಕು ಏನಪ್ಪ ಅಂತಂದರೆ, ನಾನು ಅಷ್ಟೇ ಇದನ್ನು ಸೆಕೆಂಡ್ ಟೈಮ್ ನಾನು ಪೈಪಿಂಗ್ ಮಾಡ್ತಾ ಇರೋದು, ಅದು ನಾರ್ಮಲ್ ಫೂಟಲ್ಲೇ. ಫಸ್ಟ್ ಟೈಮೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ನಾನೇ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಯಾವ ರೀತಿ ಬರುತ್ತೆ ಅಂತ ನನಗೂ ಐಡಿಯಾ ಇರಲಿಲ್ಲ. ಸೊ ನಾನು ಈ ಮೆಥಡ್ನ ಫಾಲೋ ಮಾಡಿ ಫಸ್ಟ್ ಟೈಮ್ thread piping ಮಾಡಿದ್ದೆ. ಕರೆಕ್ಟಾಗಿ ಫಿನಿಶಿಂಗ್ ತುಂಬ ಅಂದರೆ ತುಂಬ ನೀಟಾಗಿ ಬಂದಿತ್ತು. ಅದಕ್ಕೆ ಸೆಕೆಂಡ್ ಟೈಮ್ ನಾನು ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾನು ಇದನ್ನು ಸೆಕೆಂಡ್ ಟೈಮ್ ಪೈಪಿಂಗ್ ಮಾಡಿರೋದು ಅಂತಂದರೆ ಯಾರೂ ನಂಬಲ್ಲ, ಯಾಕಂದರೆ ಅಷ್ಟು ನೀಟ್ ಫಿನಿಶಿಂಗ್ ಬಂದೈತೆ. ಸೊ ನೋಡಿದ್ರಲ್ವಾ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ದಯವಿಟ್ಟು. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಮತ್ತಷ್ಟು ಯೂಸ್ಫುಲ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋಲಿ. Thanks for watching.